ನಮ್ಮೂರಿಗೆ ಬಂದಾಗ ಅವ್ರು ಆಶ್ವಾಸನೆ ಕೊಟ್ಟಿದ್ದರು. ಈ ಊರಿಗೆ ಬಿಡ್ಸಂದ್ರಕ್ಕೆ ಫಸ್ಟ್ ಬಂದ ತಕ್ಷಣ ಹೇಳಿದ್ರು, ನಿಮ್ಮೂರಿಗೆ ರೋಡ್ ಮಾಡಿಸ್ಕೊಡ್ತೀನಿ, ಒಂದು ಶ್ರೀಶಕ್ತಿ ಭವನ ಕಟ್ಟಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ನುಡಿದಂತೆ ನಡ್ಕೊಂಡವ್ರೆ.
ಇಬ್ಬರು ಶಾಸಕರು ಬಂದಿದ್ದರು, ಆದರೆ ಓಟ್ ಹಾಕಿಸ್ಕೊಳಕ್ಕೆ ಮಾತ್ರ ಬರ್ತಿದ್ರು. ಆಮೇಲೆ ಓಟ್ ಗೆದ್ದ ಮೇಲೆ ಏನು ಎತ್ತ ಅನಾನುಕೂಲಗಳು ಏನೋ ಅವ್ರು ಬಂದು ಕೇಳ್ಕೊತಿರ್ಲಿಲ್ಲ. ಇವರು ಬಂದರು, ಓಟ್ ಹಾಕಿಸ್ಕೊಂಡ್ರು, ನಾವು ಈ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಗೆದ್ದ ಮೇಲೆ ಬಂದು ಮಾಡಿಕೊಟ್ಟಿದ್ದಾರೆ ಸರ್.
ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀವಿ ಗ್ರಾಮದ ಪರವಾಗಿ. ನಮ್ಮ ರೋಡು ಇಪ್ಪತ್ತೈದು ವರ್ಷದಿಂದ ಹಾಳಾಗಿತ್ತು. ಅದನ್ನು ಎಲೆಕ್ಷನ್ಗೂ ಮುಂಚೆ ಅವ್ರು ಕ್ಯಾನ್ವಾಸಿಗೆ ಬಂದಾಗ ಊರು ಗ್ರಾಮದವರು, ಮಹಿಳೆಯರು ಎಲ್ಲರೂ ಕೇಳ್ಕೊಂಡಿದ್ದಕ್ಕೆ ರಸ್ತೆ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಇನ್ನೂ ಒಂದು ವರ್ಷದ ಒಳಗಡೆ ತುಂಬೋದ್ರೊಳಗಡೆ ರೋಡನ್ನ ಪೂರೈಸಿಕೊಟ್ಟಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವ್ರಿಗೂ ಮತ್ತು ಗಂಗರಂಗಯ್ಯ ಬಾಬಣ್ಣವರು ನಮ್ಮ ಗ್ರಾಮಕ್ಕೆ ಸ್ಪಂದಿಸಿ ಶಾಸಕರಿಗೆ ಒತ್ತಡ ತಂದು ನಾವು ಒತ್ತಡ ಕೊಟ್ಟು ಅದನ್ನು ಪೂರೈಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಚುನಾವಣೆ ಮುಗಿದ ತಕ್ಷಣ ಅಂತ ಇಲ್ಲ, ಚುನಾವಣೆಗೋಸ್ಕರ ನಾನು ಅಭಿವೃದ್ಧಿ ಮಾಡ್ತಕ್ಕಂಥವನಲ್ಲ. ಜನ ನನಗೆ ಒಬ್ಬ ಯುವಕನ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸನಿಟ್ಟು ಮೂವತ್ತೆರಡು ಸಾವಿರ ಮತಗಳಿಂದ ನನಗೆ ಆಶೀರ್ವಾದ ಮಾಡಿದರು. ಅವರ ಋಣ ತೀರಿಸ್ತಕ್ಕಂಥ ಮತ್ತು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಮತ್ತು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಯನ್ನು ಸರ್ವಾಂಗೀಣವಾಗಿ ಮಾಡಬೇಕು ಅನ್ನೋ ಒಂದು ಧ್ಯೇಯೋದ್ದೇಶವನ್ನು ಪ್ರಾಮಾಣಿಕವಾಗಿ ಇಟ್ಕೊಂಡಿದ್ದೀನಿ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಬಿಟ್ಟಸಂದ್ರದಿಂದ ಬೆಟ್ಟದ ಭೈರವೇಶ್ವರ ದೇವಾಲಯದವರೆಗೆ ಸಿಸಿ ರಸ್ತೆ ಅಭಿವೃದ್ಧಿ. ಹೌದು ಸ್ನೇಹಿತರೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಬಿಟ್ಟಸಂದ್ರ ಗ್ರಾಮದ ನಾಗರಿಕರ ಇಪ್ಪತ್ತೈದು ವರ್ಷದ ಕನಸು ನನಸಾಗಿದ್ದು, ಗ್ರಾಮದ ಹೆಬ್ಬಾಗಿಲಿನಿಂದ ಬೆಟ್ಟದ ಭೈರವೇಶ್ವರ ದೇವಾಲಯದವರೆಗೆ ರಸ್ತೆ ಸುಸಜ್ಜಿತವಾಗಿ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ ರಸ್ತೆ ನಿರ್ಮಾಣಕ್ಕೆ ಕಾರಣಕರ್ತರಾದ ಶಾಸಕ ಎನ್ ಶ್ರೀನಿವಾಸ್ ಅವರಿಗೆ ಧನ್ಯವಾದ ತಿಳಿಸಿದ್ದಾರೆ. ಗ್ರಾಮದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ಭೈರವೇಶ್ವರ ದೇವಾಲಯದವರೆಗೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಒಂದು ಕೋಟಿ ಅನುದಾನದಲ್ಲಿ ಗುಣಮಟ್ಟದ ಕಾಮಗಾರಿ ನಿರ್ಮಾಣವಾಗಿದೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಎಂ ಎಸ್ ಲೀಲಾ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಮಾಜಿ ಶಾಸಕರಿಗೆ ಈ ರಸ್ತೆ ನಿರ್ಮಾಣಕ್ಕೆ ಮನವಿ ಮಾಡಿದ್ದರೂ ಸಹ ಸ್ಪಂದಿಸಿರಲಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದಾಗ ಹಲವರು ಈ ರಸ್ತೆ ಬಗ್ಗೆ ತಿಳಿಸಿದ್ದರು. ಸುಮಾರು ಸಾವಿರಾರು ಭಕ್ತರು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಇಪ್ಪತ್ನಾಲ್ಕು ಹಳ್ಳಿಗಳಿಂದ ಈ ದೇವಾಲಯಕ್ಕೆ ಭಕ್ತರು ಆಗಮಿಸುವುದು ವಾಡಿಕೆ. ಆದರೆ ರಸ್ತೆ ಸೂಕ್ತವಾಗಿರಲಿಲ್ಲ. ಕಳೆದ ಒಂದು ವರ್ಷಗಳ ಹಿಂದೆ ನೆಲಮಂಗಲ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎನ್ ಶ್ರೀನಿವಾಸ್ ಅವರಿಗೆ ರಸ್ತೆ, ಸ್ತ್ರೀಶಕ್ತಿ ಭವನ ಹಾಗೂ ಇತರೆ ಅಭಿವೃದ್ಧಿ ಕೆಲಸದ ಬಗ್ಗೆ ತಿಳಿಸಿದ್ದೆವು. ಶಾಸಕರಾದ ಒಂದೇ ವರ್ಷದಲ್ಲಿ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಾಣವಾಗಿರುವುದು ಸಂತಸವಾಗಿದೆ. ಮಹಿಳಾ ಭಕ್ತರು ಸ್ಥಳೀಯರಿಗೆ, ಶಾಸಕರಿಗೆ ಧನ್ಯವಾದ ತಿಳಿಸುತ್ತೇವೆ ಎಂದರು.
ಯುವ ಮುಖಂಡ ವಿಜಯಕುಮಾರ್ ಮಾತನಾಡಿ, ಈ ರಸ್ತೆಯ ಮಾರ್ಗದಲ್ಲಿ ಸ್ಥಳೀಯ ಪಂಚಾಯಿತಿ ಕಟ್ಟಡ, ಹಾಲಿನ ಡೈರಿ ಹಾಗೂ ಬೆಟ್ಟಕ್ಕೆ ತೆರಳುವ ಸಂಪರ್ಕವಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗರಂಗಯ್ಯ, ತಟ್ಟೆಕೆರೆ ನಾಗರುದ್ರ ಶರ್ಮಾ, ಬಾಬಣ್ಣರವರ ಸಹಕಾರದಿಂದ ಈ ಸಿಸಿ ರಸ್ತೆ ಜನರ ಜೀವನಾಡಿಯಾದಂತೆ ಆಗಿದೆ. ಮುಂದಿನ ತಿಂಗಳಲ್ಲಿ ಸ್ತ್ರೀಶಕ್ತಿ ಭವನ ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳು ಜನಸ್ನೇಹಿ ಆಡಳಿತಕ್ಕೆ ಶಾಸಕರು ಮುಂದಾಗಿರುವುದು ನಾಗರಿಕರಲ್ಲಿ ಸಂತಸ ಮೂಡಿಸಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರಾದ ಗೌರಮ್ಮ, ಜಗದಾಂಬ, ರತ್ನಮ್ಮ, ರೇಖಾ, ಮಮತಾ, ಕೌಸಲ್ಯ, ನಾಗಲಂಬಿಕಾ, ಪುಷ್ಪಲತಾ, ಯುವ ಯುವ ಮುಖಂಡರಾದ ವಿಜಯಕುಮಾರ್, ಹಾಲಿನ ಡೈರಿ ಉಪಾಧ್ಯಕ್ಷರಾದ ಉಮೇಶ್ ಎಸ್, ಮಂಜು, ಶಶಿಧರ್, ಶಿವಶಂಕರ್, ಈಶ್ವರಪ್ಪ, ಪುಟ್ಟರಾಜು, ನಾಗರಾಜು, ರವೀಶ್, ರುದ್ರೇಶ್, ಶಿವಕುಮಾರ್ ಇನ್ನಿತರರಿದ್ದರು.
ಇದೆ. ಬೇರೆಯವ್ರು ಮಾಡಿರೋದ್ಕಿಂತ ನೋಡಿದ್ರೆ, ಬೇರೆ ಊರಲ್ಲಿ ಹೋಗಿ ನೋಡಿದ್ರೆ ನಮ್ಮೂರಲ್ಲಿ ಎಂಟರಿಂದ ಒಂಬತ್ತು ಇಂಚು ಕಾಂಕ್ರೀಟು ರೋಡ್ ಮಾಡಿದ್ದಾರೆ ಇವತ್ತು. ನೀವು ಇಪ್ಪತ್ತೈದು ವರ್ಷ ಅಲ್ಲ, ಮೂವತ್ತು ವರ್ಷ ಓಡಾಡಿದ್ರು ಯಾವುದೇ ಥರದ ತೊಂದರೆ ಆಗೋದಿಲ್ಲ ಆ ಥರ. ಯಾಕೆಂದ್ರೆ ನಾವೇ ನಿಂತು ಖುದ್ದಾಗಿ ನಿಂತು ನಾವೇ ಮಾಡಿರೋ ಮಾಡಿಸ್ಕೊಂಡಿರೋದ್ರಿಂದ ಅವ್ರು ನಾವೇ ನಾವು ಏನು ಮಾತಾಡ್ತೀವೋ ಅದಕ್ಕೆ ಸ್ಪಂದಿಸಿದ್ದಾರೆ ಅವರು. ಯಾವುದೇ ಥರದ ತೊಂದರೆ ಆಗದಂಗೆ ಇದು ಮಾಡ್ದಂಗೆ ಇನ್ನು ಉಳಿದಿರೋದು ನೆಕ್ಸ್ಟ್ ಇದರಲ್ಲಿ ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಒಟ್ಟಾರೆ
ಫುಲ್ ಹೋಗೋಕ್ಕೆ ಆಗದೆ ಟೂ ವೀಲರ್ ಹೋಗೋಕ್ಕಾಗ್ತಿರಲಿಲ್ಲ ಬಿಡಿ. ಟೂ ವೀಲರ್ ಯಾಕೆಂದರೆ ಹಾಲು ಹಾಕೊಂಡೋಗಿ ಸುಮಾರು ಜನ ಚೆಲ್ಕೊಂಡು ಎಷ್ಟೋ ದಿವಸ ಮನೆಗೆ ವಾಪಸ್ ಹೋಗಿದ್ದಾರೆ. ಇವತ್ತು ಡೈರಿ ಮುಂದಕ್ಕೆ ಒಂದು ಸ್ವಲ್ಪ ಕೇಳ್ಬಿಟ್ಟು ಹಾಕ್ಸಿದ್ದೀವಿ. ಯಾಕೆ ನಾನು ಉಪಾಧ್ಯಕ್ಷ ಆಗಿದ್ದೀನಿ ಈಗ ಡೈರಿ ಇದರಲ್ಲಿ. ರಿಕ್ವೆಸ್ಟ್ ಮಾಡ್ಕೊಂಡು ಆಯ್ತಲ್ಲ ಹಾಕ್ಬಿಡಿ ಅಂತ ಹೇಳಿದ್ರು. ಅದನ್ನು ಈಗ ನಾವು ಹಾಕ್ಸಿದ್ದೀವಿ, ಅಲ್ಲಿ ಕಾಂಕ್ರೀಟು ಮುಂದಕ್ಕೆ ಹಾಕಿದ್ದೀವಿ. ಇನ್ನು ಮುಂದೆ ಏನೋ ಅವ್ರ ಕೈಯಿಂದ ಆದಷ್ಟು ಕೆಲಸ ಮಾಡಿಸ್ಕೊಂಡು ನಮ್ಮೂರಿಗೆ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿ ಇದೆ.
ಒಂದು ಇಪ್ಪತ್ತೈದು ವರ್ಷದಿಂದ ರಸ್ತೆ ಇರಲಿಲ್ಲ ಹಾಗಾದ್ರೆ.
ರಸ್ತೆ ಇಲ್ಲ, ಓಡಾಡ್ಬೋದಾಯ್ತು. ಬಟ್ ಏನಂದರೆ ಈ ಥರ ರಸ್ತೆ ಯಾವುದೂ ಇಲ್ಲ, ಎಲ್ಲ ಗುಂಡಿ ಕೊರಕ್ಲು ರೋಡ್. ಈ ಶ್ರೀಶಕ್ತಿ ಭವನದ ಯಾವುದು ಸೋಂಪುರ ಹೋಬ್ಳಿ ಅಂತ ಮಾಡಿದ್ರಂತೆ. ಈಗ ನಿನ್ನೆ ಚೇಂಜ್ ಆಗಿದೆ ತಿರ್ಗಾ. ಈ ಆಷಾಢ ಕಳೆದ ಮೇಲೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದಾರೆ. ಹಿಡಿಬೇಕು ಆ ಕೆಲಸ ಒಂದು ಹಿಡಿಬೇಕು. ಸಮುದಾಯ ಭವನ ಪುರಾತನ ಕಾಲದ ಇತಿಹಾಸ ಅದು ಬಿಡಿ. ಯಾಕೆಂದರೆ ಈಗ ಅದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ದೇವಸ್ಥಾನ ಒಳ್ಳೆ ಅಭಿವೃದ್ಧಿಯಾಗಿ ರೋಡು ಆಗಿದ್ರೆ ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸೇ ಆಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ ಅಂದ್ಬಿಟ್ಟು.
ನಿಮ್ಮ ಹೆಸರು ಸರ್?
ಎಸ್.
ನಮ್ಮೂರಿಗೆ ಬಂದಾಗ ಅವ್ರು ಆಶ್ವಾಸನೆ ಕೊಟ್ಟಿದ್ದರು. ಈ ಊರಿಗೆ ಬಿಡ್ಸಂದ್ರಕ್ಕೆ ಫಸ್ಟ್ ಬಂದ ತಕ್ಷಣ ಹೇಳಿದ್ರು, ನಿಮ್ಮೂರಿಗೆ ರೋಡ್ ಮಾಡಿಸ್ಕೊಡ್ತೀನಿ, ಒಂದು ಶ್ರೀಶಕ್ತಿ ಭವನ ಕಟ್ಟಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ನುಡಿದಂತೆ ನಡ್ಕೊಂಡವ್ರೆ. ಇನ್ನೂ ಅಂಥ ಅಧಿಕ ಅಂಥ ರಾಜಕಾರಣದವರು ಬರಬೇಕು ನಮ್ಮೂರಿಗೆ, ಇನ್ನೂ ಅನುಕೂಲಗಳು ಆಗಬೇಕು. ಇಷ್ಟು ಹೇಳಿ ನಮ್ಮ ಬಿಡ್ಸಂದ್ರ ಗ್ರಾಮ ಮಹಿಳೆಯರಿಗೂ, ಸಂಘದ ಮಹಿಳೆಯರಿಗೂ, ಬಿಡ್ಸಂದ್ರ ಗ್ರಾಮಕ್ಕೂ ವಂದನೆಗಳು.
ಭವನನೂ ರೆಡಿ ಆಗೈತೆ, ಸ್ಯಾಂಕ್ಷನ್ ಆಗಿದೆ.
ಇಲ್ಲ ಸರ್, ಇನ್ನೂ ರೆಡಿ ಆಗಿಲ್ಲ, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇದಾದ್ಮೇಲೆ ರೋಡ್ ಆದಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಮಗೆ ಸಂಘ ಮಾಡೋಕ್ಕೆ ಜಾಗ ಇಲ್ಲ, ಸುಮ್ಮನೆ ದೇವಸ್ಥಾನದ ಹತ್ರ, ಹಾಲಿನ ಡೈರಿ ಹತ್ರ ಎಲ್ಲ ಕಡೆ ಅಲ್ಲಿ ಇಲ್ಲಿ ಮಾಡಬೇಕು, ಅಂಗನವಾಡಿಲಿ ಮಾಡಬೇಕು, ಅವ್ರ ಮಕ್ಕಳು ಮಲ್ಕೋಬೇಕು, ಹೋಗಿ ಗಲಾಟೆ ಮಾಡಬೇಡ ಅಂತಾರೆ.
ಎಲ್ಲ ಆಗ್ಲೇ ಗುದ್ಲಿ ಪೂಜೆ ಎಲ್ಲ ಆಗಿದೆ.
ಅದಕ್ಕೆ ನಾವು ಅವ್ರನ್ನ ಕೇಳ್ಕೊಂಡಿದ್ದೆ ಶ್ರೀನಿವಾಸ್ ಅವ್ರನ್ನ, ಸರ್ ನಮ್ಮೂರಿಗೊಂದು ಫಸ್ಟು ನಮಗೆ ನಾವೊಂದು ಹತ್ತು ಸಂಘ ಇದ್ದಾವೆ, ಇನ್ನೂರು ಜನ ಇದ್ದೀವಿ, ಸಂಘಗಳು ಮಾಡೋಕ್ಕೆ ತೊಂದರೆ ನಮಗೆ ಅಂತ ಕೇಳಿದ ತಕ್ಷಣ ಮಾಡ್ಕೊಡ್ತೀನಮ್ಮ ನಾನು ಅಂತೇಳಿ ಮಾತು ಕೊಟ್ಟಿದ್ದರು. ಇಷ್ಟು ಮಾತಾಡಿ ಅವಕಾಶ ಇತ್ತು.
ಮೇಡಮ್ ಮೊದಲು
ಮಣ್ಣು ರೋಡ್ ಇತ್ತು, ಮಣ್ಣು ರೋಡ್ ಇತ್ತು, ಹಳ್ಳ ಕೊಳ್ಳಗಳು, ಗಾಡಿಗಳು ಹೋಗೋಕತ್ತೆ ಸುಮಾರು. ಇಲ್ಲೇ ಹಾಲಿನ ಡೈರಿಗೆ ಸುಮಾರು ಜನ ವಯಸ್ಸಾದವರು ಹೋಗೋಕ್ಕೆ ಗಾಡಿಗಳಲ್ಲಿ ಬಂದು ಬಿದ್ದು ಹಾಲೆಲ್ಲ ಚೆಲ್ಕೊಂಡು ಮಕ್ಕಳು ಮರಿ ವಯಸ್ಸಾದವ್ರು ಹಾಲು ತರಕ್ಕೆ ಹೋಗ್ತಾರೆ, ಅವ್ರಿಗೂ ತುಂಬ ತೊಂದರೆ, ಅನಾನುಕೂಲ ಅಂತ ತುಂಬ ಐತೆ ಹೇಳಿ. ಈಗಂತೂ ಇಂಥ ರೋಡ್ ಮಾಡಿಕೊಟ್ಟವ್ರಲ್ಲ, ಏನೋ ಶಾಶ್ವತವಾಗಿರೋಂಥ ರೋಡ್ ಮಾಡವ್ರೆ. ಇನ್ನು ಇಪ್ಪತ್ತೈದು ವರ್ಷ ಇಪ್ಪತ್ನಾಲ್ಕು ವರ್ಷದಿಂದ ನಮ್ಗೆ ಇದೇ ಆಗಿತ್ತು. ಇವತ್ತು ಈ ರೋಡ್ ಮಾಡೋರು ನಮ್ಗೆ ತುಂಬ ಸಂತೋಷ, ತುಂಬ ಸಂತೋಷ ಆಗುತ್ತೆ. ಈ ಥರ ಹಳಬ್ರು ಯಾವ ಪಂಚಾಯತಿ ಮೆಂಬರು, ಯಾವ ಅಧಿಕಾರಿಗಳು ಯಾರೇ ಬಂದರೂ ಒಂದು ರೋಡ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನಾನೇ ಚೇರ್ ಪಂಚಾಯತಿ ಚೇರ್ಮನ್ ಆಗಿದ್ದೆ, ನಮ್ಮ ಕೈಲೂ ಮಾಡೋಕ್ಕಾಗಲಿಲ್ಲ. ಯಾರೋ ಒಬ್ಬರು ಈ ಥರ ಅಧಿಕಾರಿಗಳು ಬಂದು, ಸರ್ ನಿಮ್ಮೂರಲ್ಲಿ ರೋಡ್ಗಳಿಲ್ಲ ಅಂದಿದ್ದಕ್ಕೆ
ಸರ್, ಅವರು ಹಳಬ್ರೆಲ್ಲ ಓಟ.
ಸರಿ, ಆಮೇಲೆ ಮತ್ತೆ
ಆಮೇಲೆ ಈಗ ಎಮ್ ಎಲ್ ಎಗಳು ಬಂದಮೇಲೆ ನಾವು ಫಸ್ಟು ನಮ್ಮೂರು ಕಾಲಿಕ್ತಿದ್ದಂಗೆ ನಾವೇ ಫಸ್ಟ್ ಕೇಳ್ಕೊಂಡು, ನಾನು ಇವರು ಕೇಳ್ಕೊಂಡು, ಸರ್ ನೀವು ನಮ್ಮೂರಿಗೆ ಏನು ಮಾಡಿದ್ರೆ ಪರ ಫಸ್ಟ್ ಇದಕ್ಕೊಂದು ಬೆಟ್ಟಕ್ಕೊಂದು ರೋಡ್ ಮಾಡಿಕೊಟ್ಬಿಡಿ ಭೈರವೇಶ್ವರಂಗೆ. ಜನವರಿ ಇಪ್ಪತ್ತಾರೀಕು ರಿಪಬ್ಲಿಕ್ ಡೇ ದಿವಸ ಅದು ಜಾತ್ರೆ ಮಾಡ್ತಾರೆ, ತುಂಬ ಅನಾನುಕೂಲ ಐತೆ, ರೋಡಲ್ಲಿ ಹೋಗೋಕ್ಕಾಗಲ್ಲ ಸರ್, ನಾವುಗಳೇ ಹೋಗೋಕ್ಕಾಗಲ್ಲ, ಇದು ರೋಡ್ ಮಾಡಿಕೊಡ್ಬೇಕು, ಒಂದು ಶ್ರೀಶಕ್ತಿ ಭವನ ಕಟ್ಟಿಸ್ಕೊಡ್ಬೇಕು ನಮಗೆ ಅಂತ ಕೇಳ್ಕೊಂಡ ತಕ್ಷಣ ನೋಡಮ್ಮ ಇದೇ ಮಾರಮ್ಮನ ದೇವಸ್ಥಾನದ ಹತ್ರ ಮಾತು ಕೊಟ್ಟರು, ನಿಮ್ಮ ಕೈಲೇ ಗುದ್ಲಿ ಪೂಜೆ ಮಾಡಿಸ್ತೀನಿ ಅಂದರು. ನಮ್ಮ ಕೈಲೇ ಗುದ್ಲಿ ಪೂಜೆನೂ ಮಾಡಿಸಿದ್ರು. ಅದು ಅಂಗನವಾಡಿ ಶ್ರೀಶಕ್ತಿ ಭವನದ್ದು ಆಯಿತು, ರೋಡಿಂದು ಆಯಿತು, ಎಲ್ಲ ಹೇಳ್ದ ನಡ್ಕೊಟ್ಟವ್ರೆ. ಮಹಿಳಾ ಗ ಬಿಡ್ಸಾನ ಗ್ರಾಮದ ಅಧ್ಯಕ್ಷ ಎಲ್ಲ
ಓಕೆ, ಇವಾಗ ಹಲವಾ ಹಲವಾರು ಗ್ರಾಮಗಳ ಈ ರೀತಿ ಕೆಲಸ
ಅವರು ತುಂಬ ಒಳ್ಳೆ ಮನುಷ್ಯರು. ಜೊತೆಗೆ ಅಂಥ ಶಾಸಕರು ನಮಗೆ ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮೂರಿಗೆ. ಇಷ್ಟೇ ನಾನು.
ನಿಮ್ಮ ಹೆಸರು?
ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀವಿ ಗ್ರಾಮದ ಪರವಾಗಿ. ನಮ್ಮ ರೋಡು ಇಪ್ಪತ್ತೈದು ವರ್ಷದಿಂದ ಹಾಳಾಗಿತ್ತು. ಅದನ್ನು ಎಲೆಕ್ಷನ್ಗೂ ಮುಂಚೆ ಅವ್ರು ಕ್ಯಾನ್ವಾಸಿಗೆ ಬಂದಾಗ ಊರು ಗ್ರಾಮದವರು, ಮಹಿಳೆಯರು ಎಲ್ಲರೂ ಕೇಳ್ಕೊಂಡಿದ್ದಕ್ಕೆ ರಸ್ತೆ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಇನ್ನೂ ಒಂದು ವರ್ಷದ ಒಳಗಡೆ ತುಂಬೋದ್ರೊಳಗಡೆ ರೋಡನ್ನ ಪೂರೈಸಿಕೊಟ್ಟಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವ್ರಿಗೂ ಮತ್ತು ಗಂಗರಂಗಯ್ಯ ಬಾಬಣ್ಣವರು ನಮ್ಮ ಗ್ರಾಮಕ್ಕೆ ಸ್ಪಂದಿಸಿ ಶಾಸಕರಿಗೆ ಒತ್ತಡ ತಂದು ನಾವು ಒತ್ತಡ ಕೊಟ್ಟು ಅದನ್ನು ಪೂರೈಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಶಾಸಕರು ನಮ್ಮೂರಿಗಾಗಲೇ ಇಲ್ಲಿಗೆ ಬೇಸಿಗೆಗಾಲದಲ್ಲಿ ಬರಗಾಲದಲ್ಲಿ ನೀರಿನ ಸಮಸ್ಯೆ ಬೇಜಾನಿತ್ತು. ನಮ್ಮ ಬಿಟ್ಸಂದ್ರ ವಾರ್ಡ್ಗೆ ಮೂರು ಬೋರ್ ಮಾಡಿಸಿದ್ದಾರೆ, ಎರಡು ರೀಬೋರು, ಒಂದು ಹೊಸ ಬೋರ್ ಮಾಡಿಕೊಟ್ಟಿದ್ದಾರೆ. ಅದೇ ಒಂದು ಕೋಟಿ ವೆಚ್ಚದಲ್ಲಿ ಕಾಮಗಾರಿನ ಕಾಂಕ್ರೀಟ್ ರಸ್ತೆ ಮಾಡಿಕೊಟ್ಟಿದ್ದಾರೆ ಬೆಟ್ಟದವರೆಗೂ. ಮುಂಚೆ ಹಳ್ಳಗುಂಡಿ ರಸ್ತೆ ಯಾರು ಬಂದರೂ ಸ್ಪಂದಿಸ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಇವ್ರು ನುಡ್ದಂತೆ ನಡೆದವ್ರೆ. ಅವ್ರಿಗೂ ಮತ್ತು ಪಂಚಾಯತಿ ಅಧ್ಯಕ್ಷರಾದಂಥ ಗಂಗರಂಗಯ್ಯನವ್ರಿಗೆ, ಆಮೇಲೆ ಮುಖಂಡರಾದಂಥ ಬಾಬಣ್ಣವ್ರಿಗೆ ಗ್ರಾಮದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೀವಿ ಸರ್.
ಸರ್, ಇವಾಗ
ಹೌದು, ಜೆ ಡಿ ಎಸ್ ಕಾರ್ಯಕರ್ತರೇ ಮುಂಚೆ, ಈಗ ಶ್ರೀನಿವಾಸ್ ಅವ್ರು ಬಂದಮೇಲೆ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿದ್ದೀವಿ ನಾವು. ಶ್ರೀನಿವಾಸ್ ಅವ್ರಿಗೆ, ಶ್ರೀನಿವಾಸ ಮೂರ್ತಿ ಅವ್ರಿಗೆ ಈ ಮುಂಚೆ ಇದ್ದಂಥವ್ರಿಗೆ ಹತ್ತು ವರ್ಷದಿಂದ ಗೆದ್ದಿಸ್ಕೊಟ್ಟಿದ್ದೀವಿ, ಬೂತು ಲೀಡ್ ಕೊಟ್ಟಿದ್ದೋ. ಆದ್ರೂ ಸ್ಪಂದಿಸಲಿಲ್ಲ ನಮ್ಮ ಕಾರ್ಯ ಇದಕ್ಕೆ. ಓಟ್ ಹಾಕ್ಸ್ಕೊಳ ತನಕ ಬರೋರು, ಗ್ರಾಮದ ಸಮಸ್ಯೆ ಹೇಳಿದ್ರೆ ಏನೂ ಸ್ಪಂದಿಸ್ತಾನೆ ಇರಲಿಲ್ಲ. ಎಲೆಕ್ಷನ್ ಬಂದಾಗ ಮಾತ್ರ ಬರೋರು ಹೋಗೋರು. ಇವ್ರಿಗೆ ಹೇಳಿದ್ದರಿಂದ ನುಡ್ದಂತೆ ನಡೆದವ್ರೆ, ಸ್ಪಂದಿಸೋರೆ. ನಮ್ಮ ವಾರ್ಡ್ನಲ್ಲಿ ಶ್ರೀನಿವಾಸ್ ಅವ್ರಿಗೂ ವಿಧಾನಸಭೆಯಲ್ಲೂ ಲೀಡ್ ಕೊಟ್ಟಿದ್ದೀವಿ, ಬೂತ್ ಲೀಡ್ ಆಗಿದೆ. ಆಮೇಲೆ ಲೋಕಸಭೆ ಎಲೆಕ್ಷನಲ್ಲೂ ಬೂತ್ ಲೀಡ್ ಆಗಿದೆ ಬಿಡ್ಸಂದ್ರದಲ್ಲಿ. ಅವರು ನುಡ್ದಂತೆ sir ಆವಾಗಲೂ ಅಷ್ಟೇ ಕೆಲಸ ಮಾಡಿರೋರ್ಗೆ ಓಟ್ ಕೊಡಿ ಅಂತ ನಾವು ಮತದಾರರ ಮುಂದಕ್ಕೆ ಹೋಗ್ತೀವಿ.
ಇವಾಗ ಮುಂದೆನೂ ಕೂಡ Z P T P election
ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಕೊಡಿ ಅಂತ ಹೋಗ್ತೀವಿ. ಅವರು ಕೆಲಸ ಅಭಿವೃದ್ಧಿ ಕೆಲಸ ಮಾಡೋರೆ ಅವ್ರ ಪರವಾಗಿ ನಾವು ಅವ್ರ ಹಿಂಬಾಲಕರಾಗಿ ನಾವು ಇರ್ತೀವಿ. ಅವ್ರು ನುಡ್ದಂತೆ ನಡೆದವ್ರೆ ಸರ್, ಹೇಳಿದ್ದನ್ನು ಸ್ಪಂದಿಸಿ ಮಾಡಿದ್ದಾರೆ. ಇನ್ನೂ ಶ್ರೀನಿವಾಸ್ ಅವರು ಶಾಸಕರು ಇನ್ನೂ ಒಂದು ಸ್ವಲ್ಪ ಸಮಸ್ಯೆ ಇದೆ, ಒಳಚರಂಡಿ ವ್ಯವಸ್ಥೆ ಇನ್ನೊಂದು ಸ್ವಲ್ಪ ಒಂದೆರಡು ರೋಡ್ ಕಾಂಕ್ರೀಟ್ ಆಗಬೇಕು, ಒಳಚರಂಡಿ ವ್ಯವಸ್ಥೆ ಇದೆ.
ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋ ಭರವಸೆ.
ಮುಂದಿನ ದಿನಗಳಲ್ಲಿ ನಾವು ಆಗಲೇ ಅಪ್ರೂವಲ್ ಪ್ಲಾನ್ ಅಪ್ರೂವಲ್ ಕೊಟ್ಟಿದ್ದೀವಿ. ನಮ್ಮ ಪಂಚಾಯತಿ ಅಧ್ಯಕ್ಷರಾದ ಗಂಗರಂಗಯ್ಯನವ್ರ ಗಮನಕ್ಕೆ ತಂದಿದ್ದೀವಿ, ಬಾಬಣ್ಣವ್ರ ಗಮನಕ್ಕೆ ತಂದಿದ್ದೀವಿ. ಆಯಿತು ನೆಕ್ಸ್ಟ್ ಬ್ಯಾಚಲ್ಲಿ ಸೇರ್ಸೋಣ ಅಂತ ಹೇಳಿದ್ದಾರೆ. ಇನ್ನು ಮಿಕ್ಕಿದ್ದವರು ಮುಂದೆ ನಮ್ಮ ಪಾಳ್ಯ, ನಮ್ಮ ವಾರ್ಡಿಂದು ಬಿಡ್ಸನರ ಪಾಳ್ಯ ಐತೆ, ಅದಕ್ಕೂ ಒಂದೂವರೆ ಕೋಟಿ ಗ್ರ್ಯಾಂಟ್ ಹಾಕಿದ್ದಾರೆ. ಅದಕ್ಕೂ ಗುದ್ಲಿ ಪೂಜೆ ಮಾಡಿ ನೆಕ್ಸ್ಟ್ ಕೆಲಸ ಹಿಡಿತಾರೆ. ಶ್ರೀಶಕ್ತಿ ಭವನದ್ದು ಆಶ್ವಾಸನೆ ಕೊಟ್ಟವ್ರೆ, ಅದು ಇದು ರೆಡಿ ಇದೆ, ಅದನ್ನು ಕೆಲಸ ಕಾಮಗಾರಿ ಹಿಡಿಬೇಕು, ರೋಡ್ ಆಗಲಿ ಅಂತ ಇದ್ದರು. ಮುಂದಿನ ದಿನಗಳಲ್ಲಿ ಇನ್ನೊಂದು ವಾರದಲ್ಲಿ ಕಾಮಗಾರಿ ಕೈಗೆತ್ಕೊಳ್ತಾರೆ ಸರ್.
ಆಷಾಢ ಮುಗಿದ್ಮೇಲೆ.
ನಿಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ ಸರ್, ಬಿಡ್ಸಂದ್ರ.
ಇಬ್ಬರು ಶಾಸಕರು ಬಂದಿದ್ದರು, ಆದರೆ ಓಟ್ ಹಾಕಿಸ್ಕೊಳಕ್ಕೆ ಮಾತ್ರ ಬರ್ತಿದ್ರು. ಆಮೇಲೆ ಓಟ್ ಗೆದ್ದ ಮೇಲೆ ಏನು ಎತ್ತ ಅನಾನುಕೂಲಗಳು ಏನೋ ಅವ್ರು ಬಂದು ಕೇಳ್ಕೊತಿರ್ಲಿಲ್ಲ. ಇವರು ಬಂದರು, ಓಟ್ ಹಾಕಿಸ್ಕೊಂಡ್ರು, ನಾವು ಈ ಥರ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಗೆದ್ದ ಮೇಲೆ ಬಂದು ಮಾಡಿಕೊಟ್ಟಿದ್ದಾರೆ ಸರ್.
ಮತ್ತು ಕಠಿಣವಾಗಿತ್ತು ಹಾಗಾದ್ರೆ?
ಮಾಡಿದರು, ಆದರೆ ಹಾಳಾಗಿತ್ತೆಲ್ಲನೂ. ತಾರೋಡ್ ಹಾಕಿದ್ರು, ಡೈರಿ ತನಕ ಹಾಕಿದ್ರು, ಬೆಟ್ಟಕ್ಕೇನು ಮಾಡಿರಲಿಲ್ಲ, ಎಲ್ಲ ಹಾಳಾಗಿತ್ತು. ಇವ್ರು ಬಂದಮೇಲೆ ಚೆನ್ನಾಗಿ ಮಾಡಿಕೊಟ್ರು.
ಇವಾಗ ಹೇಗಿದೆ ಮೇಡಮ್ ರಸ್ತೆ ನೋಡಿದ್ರೆ ತುಂಬ ಖುಷಿ ಆಗುತ್ತಾ?
ನೋಡ್ರಿ ಸರ್, ನೀವೇ ಚೆನ್ನಾಗಿದೆಯಲ್ಲ, ಚೆನ್ನಾಗಿ
ಹಾಂ.
ಇವಾಗ ಓಟ್ ಹಾಕಿಸ್ಕೊಂಡಾದ್ಮೇಲೆ ಐದು ವರ್ಷ ಅಧಿಕಾರ, ಎರಡು ವರ್ಷ ಕೂಡ ತುಂಬಿ.
ಕಾಣ್ತಾ ಇದೆಯಲ್ಲ. ಬಂದಿದ್ದವರೆಲ್ಲ ಏನು ಬಂದು ಇವ್ರು ಕೊಟ್ಟ ತಕ್ಕನಂಗೆ ಮಾಡಿದ್ದಾರೆ ನಮಗೆ ಅಷ್ಟೇ ಸರ್.
ಏನೋ ಓಟ್ ಹಾಕಿಸ್ಕೊಳೋರು ಹೋಗೋರು.
ನಿಮ್ಮ ಹೆಸರು?
ಗೌರಮ್ಮ.
ಯಾವತ್ತೂ ಯಾವ ಸಹಕಾರದಿಂದನೂ ಮಾಡಿರಲಿಲ್ಲ. ಈ ಶ್ರೀನಿವಾಸ್ ಮಾತ್ರ ಎಲ್ಲ ಉಪಕಾರನೂ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಹ್ಞೂ ಬೇಸಿಗೆಗೆ ಕುಡಿಯೋದು
ಹಾಂ.
ಸರ್
ನೀರಿನ ಸಮಸ್ಯೆ
ಹ್ಞೂ.
ಜಾಸ್ತಿ
ಪ್ರಾಬ್ಲಪ್ ಐತೆ, ಅದು ಪ್ರಾಬ್ಲಮ್ ಸಾಲ ಮಾಡಬೇಕು ನೀರಿನ
ಹ್ಞೂ.
ಅದನ್ನು ಕೂಡ ಅವ್ರ ಗಮನಕ್ಕೆ
ಬೋರ್
ಬರೋ.
ಹಾಕಿದ್ದೀರಾ?
ಕೊರೆಸ್ಬಿಟ್ರು.
ಹ್ಞೂ, ಗಮನಕ್ಕೆ ಹಾಕಿದ್ದೀವಿ ಮೇಡಮ್ ಸರ್.
ಬರ್ದಿದ್ದಾರೆ ಹೊಸ ಬೋರ್.
ವರ್ದ್ ಅದರಿಂದ ಆಲ್ರೆಡಿ ನೀರಿನ ವ್ಯವಸ್ಥೆ
ಇದ್ದಾರೆ ಸರ್, ಆಲ್ರೆಡಿ ಬಿಡ್ತಾ ಇದ್ದಾರೆ. ನಮಗೆ ನೀರಿಂದು ವ್ಯವಸ್ಥೆ ಭಾರಿ ಕಷ್ಟ ಇತ್ತು.
ಅಂದರೆ ಗ್ರಾಮಗಳ ಅಭಿವೃದ್ಧಿಗೆ ಈ ರೀತಿ ಶಾಸಕ.
ಕಷ್ಟ ಐತೆ.
ಬೇಕೇ ಬೇಕು.
ಬೇಕು, ಬೇಕೇ ಬೇಕು ಶ್ರೀನಿವಾಸ್ ಅಂತರವ್ರು ಬರಲಿ
ಶ್ರೀನಿವಾಸ್ ಅಂತವರು ಮತ್ತೆ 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 ಬರಲಿ.
ನಿಮ್ಮ ಹೆಸರು?
ನಮ್ಗೆ. ಜಗದಾಂಬ.